ನಾಳೆ ಏನಾಗತ್ತೆ ಅದು ಯಾರಿಗೂ ಗೊತ್ತಿಲ್ಲ. ನಾಳೆ ಏನೂ ಆಗಬಹುದು, ಏನೂ ಆಗದೆಯೂ ಇರಬಹುದು. ಹಾಗಾಗಿ ನಾಳೆಯ ಕುರಿತು ಕನಸು ಕಾಳ್ತಾ ಕೂತ್ಕೊಳ್ಳೋದಿದೆಯಲ್ಲ, ಅದು ವ್ಯರ್ಥ ಅಂತ ಒಬ್ಬ ಕವಿ ಹೇಳ್ತಾನೆ. ಯಾಕೆಂದರೆ ನಾಳೆ ಏನಾಗತ್ತೆ ಅನ್ನೋದು ನಿನ್ನ ಕೈಯಲ್ಲಿದ್ದಿದ್ರೆ ನೀನು ನಾಳೆ ಕಾರ್ಯ ಮಾಡ್ತೀನಿ, ನಾಳೆ ಈ ಕೆಲಸ ಮಾಡ್ತೀನಿ, ನಾಳೆ ಇದನ್ನು ಸಾಧಿಸ್ತೀನಿ ಅಂತ ಅಂದುಕೊಳ್ಳಬಹುದಾಗಿತ್ತು. ನಾಳೆ ನಿನ್ನ ಕೈಯಲ್ಲಿಲ್ಲ ಮತ್ತು ನಾಳೆ ಏನಾಗತ್ತೆ ಅಂತ ನಿನಗೆ ಗೊತ್ತಿಲ್ಲ ಅಂತ ಅಂದಾಗ ನಾಳೆ ಮಾಡ್ತೀನಿ ಅಂತ ಯಾಕೆ ಕಾರ್ಯಗಳನ್ನು ಮುಂದೆ ಹಾಕ್ತೀಯಾ? ನಾಳೆ ಮಾಡಬೇಕಾದ್ದನ್ನು ಇವತ್ತೇ ಮಾಡಿಬಿಡು ಅಂತ ಹೇಳ್ತಾನೆ ಒಬ್ಬ ಅನುಭವಿ. ನ ಕಶ್ಚಿದಪಿ ಜಾನಾತಿ ಕಿಂಕಸ್ಯ ಶ್ವೋ ಭವಿಷ್ಯತಿ. ನಾಳೆ ಯಾರಿಗೆ ಏನಾಗತ್ತೆ ಅಂತ ಯಾರಿಗೆ ಗೊತ್ತು? ಅತಃ ಶ್ವಃಕರಣೀಯಾನಿ ಕುರ್ಯಾದದ್ಯೈವ ಬುದ್ಧಿಮಾನ್. ಹಾಗಾಗಿ ನಾಳೆ ಮಾಡಬೇಕಾದ್ದನ್ನು ಇವತ್ತೇ ಮಾಡಿಬಿಡ್ತಾನೆ ಬುದ್ಧಿವಂತ. ಬುದ್ಧಿವಂತರಾಗೋಣ. ಶುಭಂ ಭೂಯಾತ್.
न कश्चिदपि जानाति किं कस्य श्वो भविष्यति। अतः श्वः करणीयानि कुर्यादद्यैव बुद्धिमान्।
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ 8050124365.